ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಒಂದು ಘಟನೆ ನಡೀತು ನಿನ್ನೆ. ಅದ್ರಲ್ಲಿ ನಾನೊಂದು ಕಲ್ತಿದ್ದೀನಿ ನನ್ನ ಲೈಫಲ್ಲಿ. ಸೊ ನಿಮ್ಮ ಹತ್ರನೂ ಅದನ್ನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ನಮ್ಮ ಒಂದು ಲೈಫ್ ಎಕ್ಸ್ಪೀರಿಯನ್ಸಸ್ ನಲ್ಲಿ ಆನ್ ಅ ಡೈಲಿ ಬೇಸಿಸ್ ತುಂಬಾ ಒಂದು ಪಾಠಗಳನ್ನ ನಾವು ಅಲರ್ಟ್ ಆಗಿದ್ದಾಗ ಕಲಿಬಹುದು ಅಂತ ನನ್ಗನ್ಸುತ್ತೆ. ಹಾಗೂ ಡೈಲಿ ಅಂದ್ರೆ ದಿನನಿತ್ಯನೂ ನಾವು ಹೊಸ ವಿಷಯಗಳನ್ನ ಕಲಿತಾ ಬರ್ಬೋದು. ಅದು ಬುಕ್ನಿಂದಾನೇ ಸಿಗುತ್ತೆ ಅಂತ ಅಲ್ಲ, ನಾವು ಜನರನ್ನ ಅಬ್ಸರ್ವ್ ಮಾಡ್ತಾ ಇದ್ದಷ್ಟು ನಮ್ಗೆ ಖಂಡಿತವಾಗ್ಲೂ ತುಂಬಾ ಕಲಿಯೋದಿರುತ್ತೆ. ಸೊ ಇಲ್ಲಿ ನಾನು ಒಂದು ಕಲ್ತಿದ್ದೀನಿ. ಏನು ಅಂದ್ರೆ, ನಿನ್ನೆ ಹೀಗೆ ಟ್ರಾವೆಲ್ ಮಾಡುವಾಗ ಕ್ಯಾಬ್ನಲ್ಲಿ ಡ್ರೈವರ್ ಬ್ಯುಸಿ ಆಗಿರ್ತಾರೆ, ಆಬ್ವಿಯಸ್ಲಿ ಡ್ರೈವ್ ಮಾಡ್ತಿರ್ತಾರೆ ಕ್ಯಾಬ್ ಡ್ರೈವರ್ಸ್. ಅವಾಗ ಆ ಡ್ರೈವರ್ಗೆ ಒಂದು ಕಾಲ್ ಬರುತ್ತೆ. ಡ್ರೈವರ್ ಕಾಲ್ನ ಜಸ್ಟ್ ಡಿಸ್ಕನೆಕ್ಟ್ ಮಾಡ್ತಾನೆ. It's understood, drive ಮಾಡುವಾಗ ಕಾಲ್ನ ರಿಸೀವ್ ಮಾಡಬಾರ್ದು ಅಂತ. So he will not receive, disconnect ಮಾಡ್ತಾನೆ. ಮತ್ತೆ ಕಾಲ್ ಬರುತ್ತೆ. ಇನ್ ಅವನ ಒಂದು ಎಕ್ಸ್ಪ್ರೆಷನ್ ತುಂಬಾ ಇರಿಟೇಟೆಡ್ ಆಗೋಗಿತ್ತು. ಲೈಕ್ ಎರಡನೇ ಸಲ ಕಾಲ್ ಮಾಡಿದಾಗ ಒಂದು ಹುಡುಗಿ ಮಾಡ್ತಾ ಇದ್ಲು ಅಂತ ನನ್ಗನ್ಸ್ತು. ಸೊ ಅವಾಗ್ಲೂ ಅವನು ಡಿಸ್ಕನೆಕ್ಟ್ ಮಾಡ್ತಾನೆ. ಮತ್ತೆ ಮಾಡ್ತಾಳೆ ಅವಳು. ಅವಾಗ ರಿಸೀವ್ ಮಾಡ್ಬಿಟ್ಟು ಬೈಯಕ್ ಶುರು ಮಾಡ್ತಾನೆ. ನಿನ್ಗೆ ಅರ್ಥ ಆಗಲ್ವಾ ನಾನು ಡಿಸ್ಕನೆಕ್ಟ್ ಮಾಡಿದ್ರೆ ಬ್ಯುಸಿ ಇರ್ತೀನಿ ಅಂತ ಅಂತ ಹೇಳಿ ಕಟ್ ಮಾಡಿ ಇಡ್ತಾನೆ. ಮತ್ತೆ ಫೋನ್ ಮಾಡ್ತಾಳೆ ಅವಳು, ಮತ್ತೆ ಅವನು ಅದೇ ಕೆಲಸ ಮಾಡ್ತಾನೆ. ಅದಾದ ನಂತರ ಒಂದು ವಿಚಿತ್ರ ನಡೀತು. ಏನು ಅಂದ್ರೆ, ಇವನೇನ್ ಮಾಡ್ತಾನೆ, ಡ್ರೈವ್ ಮಾಡ್ತಾ ಇದ್ದಾನೆ. ಅವಾಗ ಅವನ ಫ್ರೆಂಡ್ಗೆ ಯಾರಿಗೋ ಕಾಲ್ ಮಾಡ್ತಾನೆ. ಫ್ರೆಂಡ್ ಕಾಲ್ ಮಾಡ್ಬಿಟ್ಟು ಬೈತಾ ಇರ್ತಾನೆ ಹುಡುಗಿ ಬಗ್ಗೆ. ನೋಡು ಮಗ, ನಾನು ಎಷ್ಟು ಹೇಳಿದ್ರು ಲೈಕ್ ಬ್ಯುಸಿ ಇದೀನಿ ಅಂತ, ಅವಳು ನೋಡು ಹೇಗ್ ಮಾಡ್ತಾಳೆ, ಏನು ಹುಡುಗಿರ್ಗೆ ಕೆಲಸ ಇರಲ್ವಾ ಮಾಡಕ್ ಬೇರೆ ಅಂತ. Like he was scolding that girl. ಯಾರು ಕಾಲ್ ಮಾಡಿದ್ರು ಅವಳಿಗೆ ತುಂಬಾ ಬೈತಾ ಇದ್ದಾನೆ ಅವನ್ ಫ್ರೆಂಡ್ ಕಾಲ್ ಮಾಡಿ. ಸೊ ಇಲ್ಲೇನಾಯ್ತು ಅಂದ್ರೆ, ಡ್ರೈವ್ ಮಾಡ್ತಾ ಇದ್ದಾನೆ, ಆ ಹುಡುಗನ್ಗೆ ಅರ್ಥ ಆಗ್ತಾ ಇಲ್ಲ, ಕ್ಯಾಬ್ ಡ್ರೈವರ್ಗೆ ಫ್ರೆಂಡ್ಗೂ ಕಾಲ್ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಆದ್ರೆ ಅವ್ನ್ಗೆ ಎಷ್ಟು ಇರಿಟೇಟ್ ಆಗೋಯ್ತು, ಯಾರಿಗಾರು ಹೇಳ್ಕೋಬೇಕಾಗಿತ್ತು ಆ ವಿಷಯನ, ಈ ತರ ಒಬ್ಳು ನನ್ನ ತಲೆ ತಿಂತಾ ಇದ್ದಾಳೆ ಅಂತ. ಫ್ರೆಂಡ್ ಕಾಲ್ ಮಾಡಿ ಅದನ್ನ ಹೇಳ್ತಾನೆ. ಅವಾಗ ಟ್ರಾಫಿಕ್ ಇತ್ತು, so he just called his friend. ಇಲ್ಲಿ ನನಗೆ ಒಂದು ರಿಯಲೈಸೇಷನ್ ಆಯ್ತು, ಯಾವಾಗ ಒಬ್ರು ತುಂಬಾ ಕ್ಲಿಂಗಿಯಾಗಿ ವರ್ತಿಸ್ತಾರೆ ಅಂದ್ರೆ ಒಂದ್ ರೀತಿಯಾಗಿ ಇರಿಟೇಟ್, ಪ್ರೀತಿ ಕೂಡ ಇರಿಟೇಟ್ ಆಗ್ಬಿಡುತ್ತೆ. ಅದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಲವ್ವೇ ಆಗಿರ್ಬೋದು, ಏನೇ ಆಗಿರ್ಬೋದು, Relationship ನಲ್ಲಿ ಯಾವ್ದನ್ನಾರು ನಾವು ಅತಿಯಾಗಿ ಮಾಡಕ್ ಹೋದಾಗ ಅದು ವಿಷ ಆ ತರ ಕಾಣ್ಬಿಡತ್ತೆ ಬೇರೆಯವ್ರಿಗೆ. ಸೊ ಇಲ್ಲೇನಾಗುತ್ತೆ, ಆ ಹುಡುಗಿ ಅರ್ಥ ಮಾಡ್ಕೋಬೇಕಾಗಿತ್ತು, ಓಕೆ ಒಂದ್ ಕಾಲ್ ಮಾಡಿ ಆದ್ಮೇಲೆ ಮತ್ತೆ ಮಾಡೋ ಅವಶ್ಯಕತೆ ಇಲ್ಲ. ಆ ವ್ಯಕ್ತಿಗೆ ನನ್ನ ಬಗ್ಗೆ ನಿಜವಾಗ್ಲೂ ರೆಸ್ಪೆಕ್ಟ್ ಇದ್ರೆ, ಅದೇ ಫೀಲ್ ಇದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿ ಕಾಲ್ ಮಾಡ್ತಾನೆ ಅಂತ ಅವಳು ಅರ್ಥ ಮಾಡ್ಕೋಬೇಕಿತ್ತು. ಮತ್ತು ಈ ಹುಡುಗ, I don't know how he handled it. Yes, he was irritated on the whole. ನಾನು ಅಬ್ಸರ್ವ್ ಮಾಡಿದ ಹಾಗೆ ಏನ್ ವಿಷಯಕ್ಕೆ ಇರಿಟೇಟ್ ಆಗಿತ್ತು ಅಂತ ಅದ್ ಬೇರೆ ಬೇರೆ ಏನೇನೋ ನಡೆದಿರ್ಬೋದು ಅದಕ್ಕೆ ಮುಂಚೆ ಘಟನೆಗಳು ಆ ಹುಡುಗಿ ಜೊತೆ. ಅವಳು ಇದೇ ರೀತಿಯಾಗಿ ಎಷ್ಟೋ ವಿಷಯಗಳಲ್ಲಿ ತುಂಬಾನೇ ಕ್ಲಿಂಗಿ ಆಗಿದ್ಲೋ ಏನೋ, ತುಂಬಾ ಅತಿಯಾಗಿ ಇಮೋಷನ್ಸ್ ನ ತೋರಿಸ್ತಾ ಇದ್ಲೋ ಏನೋ ಅವನಿಗೆ, ಅದಕ್ಕೆ ಅವನಿಗೆ ಅದನ್ನ ಹ್ಯಾಂಡಲ್ ಮಾಡಕ್ ಆಗ್ಲಿಲ್ಲ. ನಾನ್ ನಿಮ್ಗೆ ಇಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ವಿಷಯ ಆಗಿರ್ಲಿ, ನಾವು ಜಾಸ್ತಿ ಏನಾದ್ರೂ ಮಾಡಕ್ ಹೋದಾಗ ಅದು ಬೇರೆ ಅವ್ರಿಗೆ ಇರಿಟೇಟ್ ಆಗುತ್ತೆ. ಸ್ಪೆಷಲ್ ಆಗಿ ಇಮೋಷನ್ಸ್ ನ ಎಕ್ಸ್ಟ್ರೀಮ್ ಆಗಿ ಒಬ್ರಿಗೆ ತೋರಿಸಿದಾಗ ಅದು ನಿಜವಾಗ್ಲೂ ತುಂಬಾನೇ ರಿಲೇಶನ್ಶಿಪ್ಗೆ ಧಕ್ಕೆ ಉಂಟಾಗುತ್ತೆ. ಹೇಗೆ ಅಂದ್ರೆ, ಇವಾಗ ಆ ಹುಡುಗಿ ಕಾಲ್ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಅವ್ನು ರಿಸೀವ್ ಮಾಡ್ತಾ ಇಲ್ಲ ಅಂತ. ಅಲ್ಲಿ ಏನಾಗ್ತಾ ಇದೆ, ಅವಳು ಇನ್ನ ಇರಿಟೇಟ್ ಆಗ್ತಾ ಇದ್ದಾಳೆ, ಇನ್ನ ವೇಸ್ ನೆಗೆಟಿವ್ ಆಗಿ ಫೀಲ್ ಮಾಡ್ಕೊಳ್ತಾ ಇದ್ದಾಳೆ, ಕೋಪ ಮಾಡ್ಕೊಳ್ತಾ ಇದ್ದಾಳೆ. ಇವನು ನನ್ನ ಫೋನ್ ನ ಕಟ್ ಮಾಡ್ತಾನ ಅಂತ ಒಂದು ಈಗೋನು ಬರುತ್ತೆ ಅಲ್ಲಿ. ಇವನು ಹೆಂಗ್ ನನ್ನ ಫೋನ್ ನ ಕಟ್ ಮಾಡ್ಬೋದು, ಇರು ನಾನು ಅವನು ಮತ್ತೆ ಮತ್ತೆ ಕಾಲ್ ಮಾಡ್ತೀನಿ ಅಂತ ಅವಳು ಮಾಡ್ತಾ ಇದ್ದಾಳೆ. ಇವನು ರಿಸೀವ್ ಮಾಡದೆ ಆಮೇಲೆ ಮತ್ತೆ ಮತ್ತೆ ರಿಸೀವ್ ಮಾಡಿ ಬೈತಾನೆ. ಸೊ ಇಲ್ಲೇನಾಗ್ತಾ ಇದೆ ಅಂದ್ರೆ ಇಬ್ರದ್ದು ಇಮೋಷನ್ಸ್ ನೆಗೆಟಿವ್ ಆಗಿ ಎಕ್ಸ್ಟ್ರೀಮ್ ಆಗಿದೆ. ಇಲ್ಲಿ ಯಾರಿಗೂ ಹೆಲ್ಪ್ ಆಗಲ್ಲ, ಹುಡುಗನ್ಗೂ ಹೆಲ್ಪ್ ಆಗಲ್ಲ, ಹುಡುಗಿಗೂ ಹೆಲ್ಪ್ ಆಗಲ್ಲ. ನಾನ್ ಹೇಳ್ತಾ ಇರೋದು ರಿಲೇಶನ್ಶಿಪ್ ಅಂದ್ರೆ ಯಾವುದೇ ಆಗಿರ್ಬೋದು, ಕೆಲಸದಲ್ಲೂ ಇದು ಮಾಡ್ಬಿಡ್ತೀವಿ ನಾವು. ಎಕ್ಸಾಂಪಲ್, ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಿ ಬಂದಿದೀವಿ ಅಂದ್ರೆ ನಾವು ನೆಕ್ಸ್ಟ್ ಡೇ ಕಾಲ್ ಮಾಡ್ತಾನೆ ಇರ್ತೀವಿ ಅವ್ರಿಗೆ, ರಿಸಲ್ಟ್ ಏನು, ರಿಸಲ್ಟ್ ಏನು ಅಂತ. ಈಗ ನೀವು ನಿಜವಾಗ್ಲೂ ಸೆಲೆಕ್ಟ್ ಆಗಿದ್ದೀರಾ ಅಂದ್ರೆ ನೀವ್ ಯಾವ ಮಾರ್ಸ್ ಅಲ್ಲಿ ಇದೀರೋ, ಜುಪಿಟರ್ ನಲ್ಲಿ ಇದೀರೋ, ಯಾವ ಯಾವ ಬೇರೆ ಪ್ಲಾನೆಟ್ ಅಲ್ಲಿ ಇರ್ತೀರೋ, ಅವ್ರು ನಿಮ್ನ ರೀಚ್ ಆಗೇ ಆಗ್ತಾರೆ. It's understood. ಅಕಸ್ಮಾತ್ ಅವ್ರು ನಿಮ್ಗೆ ಕಾಲ್ ಮಾಡ್ಲಿಲ್ಲ ವಾಪಸ್ ಅಂದ್ರೆ it's understood, ನೀವು ಸೆಲೆಕ್ಟ್ ಆಗ್ಲಿಲ್ಲ ಅಂತ. ಮತ್ತೆ ಮತ್ತೆ ಕಾಲ್ ಮಾಡಿದಾಗ ಎಂಥವ್ರಿಗೆ ಆದ್ರೂ ಒಂಥರ ಇಷ್ಟು ವೀಕ್ ಆ ವ್ಯಕ್ತಿ, ನೀವು ವೀಕ್ ಆಗಿ ಕಾಣ್ತೀರಾ. ಇಲ್ಲೇನಾಯ್ತು ಅಂದ್ರೆ ಆ ಹುಡುಗಿ ವೀಕ್ ಆಗಿ ಕಂಡ್ಲು, ಏನ್ ಇವಳಿಗೆ ಮಾಡಕ್ ಬೇರೆ ಕೆಲ್ಸ ಇಲ್ವಾ ಅಂತ ಬೇರೆ ಆ ಹುಡುಗ ಅವ್ನ ಫ್ರೆಂಡ್ ಕಾಲ್ ಮಾಡಿ ಹೇಳ್ತಾ ಇದ್ದಾನೆ. ಅವಾಗ ನನಗ್ ನಿಜವಾಗ್ಲೂ ಅನ್ನಿಸ್ತು, ಓಕೆ, ಮತ್ತೆ ಮತ್ತೆ ಒಂದ್ ಒಬ್ಳು ಅಥವಾ ಒಬ್ಬ ಹುಡುಗ ಅಥವಾ ಒಬ್ಬ ಹುಡುಗಿ ಈ ರೀತಿಯಾಗಿ ವರ್ತಿಸಿದಾಗ ಅವ್ರು ಈ ರೀತಿನೇ ಅನಲೈಸ್ ಮಾಡ್ತಾರೆ, ಇವಳಿಗಿನ್ನೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ, ಹಿಂಗಿನೇನ್ ಮಾಡಕ್ ಬೇರೆ ಕೆಲ್ಸ ಇಲ್ವಾ, ಹೀಗೆ ಕಾಲ್ ಮಾಡ್ತಾನಲ್ಲ ಅಂತ ಅವರು ಒಂದ್ ರೀತಿಯಾಗಿ ಇಂಟರ್ಪ್ರಿಟೇಷನ್ ಮಾಡ್ತಾ ಹೋಗ್ತಾರೆ. ಹಾಗೂ ನಾವು ತುಂಬಾ ಬ್ಯುಸಿ ಅಂತದ್ ಕೂಡ ತೋರಿಸ್ಕೊಳ್ತಾ ಬರ್ತಾರೆ. ಒಂದು ನೆನ್ಪಿಟ್ಕೊಳ್ಬೇಕಾಗತ್ತೆ, ಯಾವುದೇ ಒಂದು ರಿಲೇಶನ್ಶಿಪ್ ನಲ್ಲೇ ಆಗಿರ್ಬೋದು, ನೀವು ಪ್ರೊಫೆಷನಲ್ ಆಗಿ ಒಂದು ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಾ, ಕೆಲಸದಲ್ಲಿದ್ದೀರಾ, ಅಥವಾ ಮನೇಲಿ ನಿಮ್ಮ ಬಾಂಡಿಂಗ್ ನ ಜಾಸ್ತಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ, ಆದಷ್ಟು ಪ್ರೀತಿನ ನಿಮ್ಮ ಇಮೋಷನ್ಸ್ ಸ್ಪೆಷಲ್ ಆಗಿ ಬ್ಯಾಲೆನ್ಸ್ಡ್ ಆಗಿಡೋದನ್ನ ಕಲಿಯೋದು ಬಹಳ ಬಹಳ ಮುಖ್ಯ. ಅತಿಯಾಗಿ ಏನ್ ಮಾಡಿದ್ರು ಕೂಡ ಅದು ಬೇರೆಯವ್ರಿಗೆ ಕಿರಿಕಿರಿ ಉಂಟಾಗತ್ತೆ. ನೀವೇನ್ ಮಾಡ್ಬೇಕು ಅಂದ್ರೆ, first and foremost, self respect is very very important for a person. ಅದನ್ನ ನಾವು ಕಳ್ಕೊಂಡ್ಬಿಟ್ಟಾಗ ಏನಾಗುತ್ತೆ ಅಂದ್ರೆ, ನಮ್ಮನ್ನ ನಾವೇ ರೆಸ್ಪೆಕ್ಟ್ ಮಾಡದೇ ಇರುವಾಗ ಬೇರೆಯವ್ರು ನಮ್ಮನ್ನ ತುಂಬಾ ಕೆಟ್ಟದಾಗಿ ಟ್ರೀಟ್ ಮಾಡ್ತಾರೆ. ಅವರು ನಾವು ಒಳ್ಳೆ ಸಾಧನೆ ಮಾಡಿರ್ಬೋದು ನಮ್ಮ ಲೈಫಲ್ಲಿ, ಯಾವಾಗ ರಿಲೇಶನ್ಶಿಪ್ಸ್ ನಲ್ಲಿ ಈ ರೀತಿಯಾಗಿ ಕೋತಿ ಚೇಷ್ಟೆ ಅಂತ ಹೇಳ್ತಾರೆ, ಈ ರೀತಿಯಾಗಿ ನಡ್ಕೊಂಡ್ ಬಿಡ್ತೀವಿ, ಅದು ನಮ್ಮ ವ್ಯಾಲ್ಯೂ ಕಮ್ಮಿ ಆಗ್ತಾ ಹೋಗುತ್ತೆ. For a high valued person always always ತುಂಬಾ ಹಿಂದೆ ಒಬ್ರ ಹಿಂದೆ ಹೋಗ್ಬೇಡಿ.
ಒಬ್ಬೊಬ್ರು ನಂಗೆ ಮೆಸೇಜ್ ಮಾಡ್ತಿರ್ತಾರೆ, ಕಮೆಂಟ್ ನಲ್ಲಿ ಹೇಳ್ತಾ ಇರ್ತಾರೆ, ಯೂಟ್ಯೂಬ್ ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಏನಂತ ಅಂದ್ರೆ ವಿಡಿಯೋಸ್ ಅಲ್ಲಿ, ಇಲ್ಲ ನಾನು ಕಾಯ್ತಾ ಇದ್ದೀನಿ, ಆ ಹುಡುಗಿ ಬರ್ತಾಳ, ಆ ಹುಡುಗಿ ನಂಗೆ ಸಿಗ್ತಾಳ, ನಾನು ಒಬ್ಳನ್ನ ಇಷ್ಟ ಪಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೀವು ಒಬ್ರನ್ನ ಇಷ್ಟ ಪಡ್ತಾ ಇದ್ದೀರಾ ಅಥವಾ ನೀವು ಒಬ್ರು ಕಾಯ್ತಾ ಇದ್ದೀರಾ ಅಂದ್ರೆ ಎಷ್ಟು ಕಾಯ್ತೀರಾ ಅನ್ನೋದು ಬಹಳ ಬಹಳ ಮ್ಯಾಟರ್ ಆಗುತ್ತೆ. ಹಾಗೂ ನೀವು ತೋರಿಸುವ ಒಂದು, ನೀವು ಒಬ್ಬರಿಗೆ ಕೊಡುವಂತ ಗೌರವ ಅವ್ರು ನಿಮ್ಗೆ ಕೊಡ್ತಾ ಇಲ್ಲ ಅಂದ್ರೆ ಜಸ್ಟ್ ಬ್ಯಾಕ್ ಆಫ್. ಅದು ಅವರು ನಿಮ್ಗೆ ಅರ್ಹರಲ್ಲ. ಈಗ ಆ ಹುಡುಗಿ ಒಳ್ಳೆ ಹುಡುಗಿನೇ ಆಗಿರ್ಬೋದು, ಆದ್ರೆ ಅವಳು ತುಂಬಾನೇ ಎಕ್ಸ್ಟ್ರೀಮ್ ಇಮೋಷನ್ಸ್ ನ ತೋರ್ಸಿದ್ದಕ್ಕೆ ಆ ಹುಡುಗನ್ಗೆ ತುಂಬಾ ಇರಿಟೇಟ್ ಆಯ್ತು. ಇಲ್ಲಿ ಅವಳ ಕ್ಯಾರೆಕ್ಟರ್ನೇ ಅವನು ಒಂದ್ ರೀತಿಯಾಗಿ ಬೇರೆ ಬಿಹೇವಿಯರ್ನ ಎಲ್ಲ ಟೋಟಲ್ ಆಗಿ ನೆಗೆಟಿವ್ ಆಗಿ ನೋಡ್ಬಿಟ್ಟಿದ್ದಾನೆ. ಅದರಿಂದ ಹೇಳ್ತಾ ಇದೀನಿ, ಆದಷ್ಟು ಅತಿಯಾಗಿ ಮಾಡೋದನ್ನ ಬಿಟ್ಟು ಬ್ಯಾಲೆನ್ಸ್ಡ್ ಲೆವೆಲ್ ಅಲ್ಲಿ ವಿಷಯಗಳನ್ನ ಮಾಡ್ತಾ ಹೋಗ್ಬೇಕು. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಪದೇ ಪದೇ ಸಾರಿ ಕೇಳ್ತಾ ಇರ್ತಾರೆ, ಅದು ಇರಿಟೇಟ್ ಆಗುತ್ತೆ. ಅಂದ್ರೆ ಒಂದು ತಪ್ಪು ಮಾಡ್ಬಿಡ್ತಾರೆ, sorry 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 sorry, 100 times sorry, why sorry? ಸಾರಿಗೂ ತುಂಬಾ ಬೆಲೆ ಇರುತ್ತೆ ಲೈಫ್ನಲ್ಲಿ. ಅದು ಸ್ಪೆಷಲ್ ಆಗಿ Relationship ನಲ್ಲಿ ನಿಮಗೆ ತಪ್ಪು ಅನ್ಸಿದೆ ಅಂದ್ರೆ ಒಂದ್ಸಲ ಕೂತ್ಕೊಂಡು ಸಾರಿ ಅಂತ ಹೇಳ್ಬಿಡಿ. ಅಷ್ಟು ನೀವು ಗಿಲ್ಟ್ ಫೀಲ್ ನಿಮಗ್ ನೀವೇ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೊಂದೇನಂದ್ರೆ, ಒಬ್ಬ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಒಂದ್ ರೀತಿಯಾಗಿ ಇಷ್ಟಪಟ್ಟು ಅದನ್ನ ಕೀಳಾಗಿ ನಿಮ್ಮನ್ನ ಸರ್ಕಾಸ್ಟಿಕ್ ಆಗಿ ವ್ಯಂಗ್ಯವಾಗಿ ನಿಮ್ಮನ್ನ ನಡೆಸ್ಕೊಳ್ತಾ ಇದ್ದಾರೆ ಅಂದ್ರೆ ಆ Relationshipಗೆ ಬೆಲೆ ಇಲ್ಲ ಅಂತ ಹೇಳ್ತೀನಿ. ಪ್ರೀತಿ ಅನ್ನೋದು ಬಹಳ ದೊಡ್ಡ ವಿಷಯ. ಪ್ರೀತಿ ಅನ್ನೋದ್ರಲ್ಲಿ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಟ್ರಸ್ಟ್ ಬಹಳ ಬಹಳ ಇಂಪಾರ್ಟೆಂಟ್. ಹಾಗೂ ತುಂಬಾನೇ ಕ್ಲಿಂಗಿ ಆಗೋದನ್ನ ಬಿಟ್ಬಿಟ್ಟು ನಿಮ್ಮ ಕೆಲಸಗಳನ್ನ just first and foremost priority ಮಾಡ್ಕೊಳ್ಳಿ. ಪ್ರೀತಿ ಅನ್ನೋ ಒಂದೇ ಲೈಫ್ ಅಲ್ಲ, ಹಾಗೂ ಆ ವ್ಯಕ್ತಿ ಒಬ್ನೇ ಅಥವಾ ಆ ವ್ಯಕ್ತಿ ಒಬ್ಳೇ ನಿಮ್ಮ ಲೈಫ್ನಲ್ಲಿ ಇಲ್ಲ, ಅವಳೊಬ್ಳೆ ಆನ್ the whole ಅಲ್ಲ ನಿಮ್ಗೆ. So she is just a part of your life. ಪ್ರೀತಿ ಅನ್ನೋದು ನಿಮ್ಮ ಲೈಫ್ನಲ್ಲಿ ಒಂದು ಪಾರ್ಟ್ ಆಗಿರುತ್ತೆ. ಅದನ್ನ ನೀವು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಅದಕ್ಕೆ ನೀವು ಜಾಸ್ತಿ ಬೆಲೆ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಬೇರೆ ವಿಷಯಗಳಲ್ಲಿ ನೀವು ವೀಕ್ ಆಗ್ತೀರಾ, ಹಾಗೂ ಆ ವ್ಯಕ್ತಿಯ ಕಣ್ಣಲ್ಲಿ ನೀವು ಒಂದ್ ರೀತಿಯಾಗಿ ನೆಗೆಟಿವ್ ಆಗಿ ಕಂಡು ಬರ್ತಾ ಹೋಗ್ತೀರಾ ಅಂತ ಹೇಳ್ತೀನಿ. ಓಕೆ, ಇದೊಂದ್ ರೀತಿಯಾಗಿ ಒಂದು ಪಾಠ ಅಂತ ನಾನು ಅನ್ಕೊಳ್ತೀನಿ. ಒಬ್ರಿಗೆ ನೀವು ಕಾಲ್ ಮಾಡಿದೀರಾ ಅಂದ್ರೆ ಅವ್ರಿಗೆ ನಿಮ್ಮ ಒಂದು ಟೈಮ್ ನ ರೆಸ್ಪೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ, ಅವ್ರಿಗೆ ನಿಮ್ ಬಗ್ಗೆ ನಿಜವಾಗ್ಲೂ ಒಳ್ಳೆಯ ಅಭಿಪ್ರಾಯ ಬೆಲೆ ಇದೆ ಅಂದ್ರೆ they will get back to you, they call you back. ಅಕಸ್ಮಾತ್ ಅವ್ರು ಕಾಲ್ ಮಾಡ್ತಾ ಇಲ್ಲ, ರೆಸ್ಪಾಂಡ್ ಮಾಡ್ತಾ ಇಲ್ಲ, ನೀವ್ ಹೆಂಗೆ ಅವ್ರಿಗೆ ಕೊಡ್ತಾ ಇದ್ದೀರಾ ಅದು ವಾಪಸ್ ನಿಮ್ಗೆ ಸಿಗ್ತಾ ಇಲ್ಲ ಅಂದ್ರೆ just back off. You don't deserve that. ಪದೇ ಪದೇ ಒಬ್ಬರಿಗೆ ಮೆಸೇಜ್, ಕಾಲ್ಸ್, ಚಾಟ್ಸ್ ಅದೆಲ್ಲ ಮಾಡಿದಾಗ ನೀವು ತುಂಬಾ ನೀಡಿಯಾಗಿ ಕಾಣ್ತೀರಾ. ನಿಮ್ಗೇನೋ ಒಂದು ವಿಷಯ ಬೇಕು ಬೇಕು ಅನ್ನುವಂಥದ್ದು ಜಾಸ್ತಿ ಕಾಣ್ತಾ ಬರುತ್ತೆ. ಅದರಿಂದ ನೆಗೆಟಿವ್ ವೈಬ್ಸ್ ಬೇರೆಯವ್ರಿಗೆ ನೀವು ಕೊಡ್ತಾ ಬರ್ತೀರಾ. ಅದನ್ನ ದಯವಿಟ್ಟು ಮಾಡ್ಲೇಬೇಡಿ. ಅದಕ್ಕೆ ಮೆಸೇಜ್ ಮಾಡಿ ರಿಪ್ಲೈ ಮಾಡಿದ್ರೆ ಒಳ್ಳೇದು, that's fine. ಅವ್ರು ರಿಪ್ಲೈ ಮಾಡ್ಲಿಲ್ಲ ಅಂದ್ರೂ ಓಕೆ. ಬೇರೆ ವಿಷಯಗಳಲ್ಲಿ ಜಾಸ್ತಿ ಗಮನನ ಹರಿಸೋದು ಬಹಳ ಬಹಳ ಮುಖ್ಯ. ಸ್ಪೆಷಲ್ ಆಗಿ Relationship ನಲ್ಲಿ ಮಾತ್ರ ಈ ವಿಷಯಗಳನ್ನ ನೀವು ನೆನ್ಪಿಟ್ಕೊಳ್ಳೇ ಬೇಕಾಗತ್ತೆ.
ಕೋಪಕ್ಕೆ ನಾವು ಈ ತರ ಮಾಡ್ತೀವಿ, ಜಗಳ ಆಡ್ತೀವಿ ಅಥವಾ ಕಾಲ್ ಮಾಡ್ತಾನೆ ಇರ್ತೀವಿ, ಮೆಸೇಜ್ ಮಾಡ್ತಾನೆ ಇರ್ತೀವಿ. ಇದರಿಂದ ನಿಮಗೂ ಉಪಯೋಗ ಇಲ್ಲ, ಆ ವ್ಯಕ್ತಿಗೂ ಉಪಯೋಗ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಇದೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನಿಸ್ತು, because I felt I learn something in life. ಮುಂದೆ ನಾವು ಈ ಕೆಲಸ ಮಾಡಬಾರ್ದು ಅಂತ ನನಗೂ ಒಂದು ಅರಿವಾಯ್ತು. ಒಬ್ರು ಎಷ್ಟು ಲೆವೆಲ್ಗೆ ಇರಿಟೇಟ್ ಆಗ್ಬೋದು ಒಂದು ಕಾಲ್ ಪದೇ ಪದೇ ಬರ್ತಾ ಇದ್ರೆ ಅಂತ ನನಗೆ ಫೀಲ್ ಆಯ್ತು ಅವತ್ತು. ಎನಿ how, ನಿಮ್ಗೆ ಏನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಈ ಚಾನೆಲ್ನ ಶೇರ್ ಮಾಡಿ, ಅಂದ್ರೆ ಬೇರೆಯವ್ರಿಗೆ ರೆಫರ್ ಮಾಡಿ ನೋಡ್ಲಿ. ಯಾಕಂದ್ರೆ ಇದು ನಾನು ಹೇಳೋ ಹಾಗೆ ಈ ನಾನು ಯಾವುದೇ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ, ಅದೆಲ್ಲ ಒಂದು ಓವರ್ ಆಲ್ ಕಾನ್ಸೆಪ್ಟ್ ಆಗಿರುತ್ತೆ. ಒಂದಲ್ಲ ಒಂದು ವಿಷಯಗಳನ್ನ ನೀವು ಕಲಿತಾ ಬರ್ತೀರಾ. It can be about profession, it can be about relationship, it can be about anything. Finally it's about life and healthy living ಅಂತ ಹೇಳ್ತೀನಿ.